ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಸಾಗರ ತಾಯಿಯ ದಿನ. ಪ್ರಕೃತಿಯ ನಂಬಲಾಗದ ಶಕ್ತಿಯಾದ ಸಾಗರಕ್ಕೆ ಗೌರವ ಸಲ್ಲಿಸಿ, ಇದು 1 ದಶಲಕ್ಷಕ್ಕೂ ಹೆಚ್ಚು ವಿಭಿನ್ನ ಪ್ರಭೇದಗಳನ್ನು ಹೊಂದಿದೆ. ಅವುಗಳಲ್ಲಿ ಅನೇಕವು ಅಳಿವಿನಂಚಿನಲ್ಲಿವೆ ಅಥವಾ ಬೆದರಿಕೆಯಲ್ಲಿವೆ. ಮಾನವನ ಜೀವನಕ್ಕೆ ನೀರು ಅತ್ಯಗತ್ಯ. ವಾಸ್ತವವಾಗಿ, ಸಾಮಾನ್ಯವಾಗಿ ಮಾನವಕುಲಕ್ಕೆ ತಿಳಿದಿರುವ ಎಲ್ಲಾ ರೀತಿಯ ಜೀವಿಗಳಿಗೆ ಇದು ಅತ್ಯಗತ್ಯ, ಏಕೆಂದರೆ ಅದು ಇಲ್ಲದೆ ಬದುಕಬಲ್ಲ ಯಾವುದೇ ಪ್ರಭೇದಗಳಿಲ್ಲ. ನಮ್ಮ ಗ್ರಹದ 5 ಸಾಗರಗಳಲ್ಲಿ ಎಷ್ಟು ರೀತಿಯ ಜೀವಿಗಳು ವಾಸಿಸುತ್ತವೆ ಎಂದು ಸಾಗರ ಜೀವಶಾಸ್ತ್ರಜ್ಞರಿಗೆ ಖಚಿತವಿಲ್ಲವಾದರೂ, ಭೂಮಿಯ ಎಲ್ಲಾ ಪ್ರಭೇದಗಳಲ್ಲಿ ಕಾಲು ಭಾಗದಷ್ಟು ವಾಸಿಸುತ್ತವೆ ಎಂದು ಅಂದಾಜಿಸಲಾಗಿದೆ. ನಮ್ಮ ನಾಗರಿಕತೆಗೆ ಸಾಗರಗಳು ಎಷ್ಟು ಮುಖ್ಯವೆಂದು ಹೇಳಬೇಕಾಗಿಲ್ಲ. ಸಾವಿರಾರು ವರ್ಷಗಳಿಂದ ಅವುಗಳ ನೀರನ್ನು ಎದುರಿಸುವುದು ಮನುಷ್ಯನು ಸಾಧಿಸಬಹುದಾದ ಧೈರ್ಯಶಾಲಿ ಸಾಹಸಗಳಲ್ಲಿ ಒಂದಾಗಿದೆ. ಇದು ಆಗಾಗ್ಗೆ ಅದ್ಭುತ ಆವಿಷ್ಕಾರಗಳಿಗೆ ಮತ್ತು ನಾವು ವಾಸಿಸುವ ಗ್ರಹದ ಬಗ್ಗೆ ನಮ್ಮ ಜ್ಞಾನದ ಸಾಮಾನ್ಯ ಹೆಚ್ಚಳಕ್ಕೆ ಕಾರಣವಾಯಿತು. ಈ ಎಲ್ಲಾ ಕಾರಣಗಳಿಗಾಗಿ ಮತ್ತು ಇನ್ನೂ ಅನೇಕ ಕಾರಣಗಳಿಗಾಗಿ, ಸಾಗರ ತಾಯಿಯ ದಿನವು ನಮ್ಮ ಸಾಗರಗಳ ಎಲ್ಲಾ ಭವ್ಯತೆ ಮತ್ತು ಅಪಾಯಗಳಲ್ಲಿ ದೀರ್ಘಕಾಲದಿಂದ ಬಾಕಿ ಉಳಿದಿರುವ ಆಚರಣೆಯಾಗಿದೆ. ಸಾಗರ ತಾಯಿ ದಿನದ ಇತಿಹಾಸ. ಮದರ್ ಓಷನ್ ಡೇ ತುಲನಾತ್ಮಕವಾಗಿ ಹೊಸ ಆಚರಣೆಯಾಗಿದೆ, ಏಕೆಂದರೆ ಇದನ್ನು 2013 ರಲ್ಲಿ ಮೊದಲ ಬಾರಿಗೆ ಪರಿಚಯಿಸಲಾಯಿತು. ಇದು ದಕ್ಷಿಣ ಫ್ಲೋರಿಡಾ ಕಯಾಕ್ ಫಿಶಿಂಗ್ ಕ್ಲಬ್ ಯೋಚಿಸಿದ ಪರಿಕಲ್ಪನೆಯಾಗಿದ್ದು, ಇದನ್ನು ಒಂದು ದಿನದ ಅಧಿಕೃತ ಎಂದು ಘೋಷಿಸಲು ಮಿಯಾಮಿ ನಗರದ ಅನುಮೋದನೆಯನ್ನು ಕೋರಿದೆ. ಸಹಜವಾಗಿ, ಸಮುದ್ರದ ಸೌಂದರ್ಯ ಮತ್ತು ಅದ್ಭುತವನ್ನು ಆಚರಿಸಲು ಒಂದು ದಿನ ತೆಗೆದುಕೊಳ್ಳುವುದು, ಮತ್ತು ಫ್ಲೋರಿಡಾದ ನಿವಾಸಿಗಳು ಈ ಕಲ್ಪನೆಯೊಂದಿಗೆ ಮುಂದೆ ಬಂದವರಲ್ಲಿ ಆಶ್ಚರ್ಯವಿಲ್ಲ, ಏಕೆಂದರೆ ಫ್ಲೋರಿಡಾ ವಿಶೇಷವಾಗಿ ಸುಂದರವಾದ ಬಿಳಿ ಮರಳು ಕಡಲತೀರಗಳು ಮತ್ತು ಸ್ಪಷ್ಟವಾದ ಜಲಚರ ನೀರಿಗೆ ಹೆಸರುವಾಸಿಯಾಗಿದೆ. ವಿಭಿನ್ನ ಥೀಮ್ಗಳು. ಪ್ರತಿ ವರ್ಷ ಸಾಗರ ತಾಯಿಯ ದಿನಕ್ಕಾಗಿ ವಿಭಿನ್ನ ಥೀಮ್ ಅನ್ನು ಆಯ್ಕೆ ಮಾಡಲಾಗುತ್ತದೆ. ವರ್ಷಗಳಿಂದ ಇರುವ ಕೆಲವು ವಿಭಿನ್ನ ವಿಷಯಗಳು ಈ ಕೆಳಗಿನವುಗಳನ್ನು ಒಳಗೊಂಡಿವೆ. ಲಿಂಗ ಮತ್ತು ಸಾಗರಗಳು. ನಮ್ಮ ಸಾಗರಗಳು ನಮ್ಮ ಭವಿಷ್ಯ. ಆರೋಗ್ಯಕರ ಸಾಗರಗಳು ಆರೋಗ್ಯಕರ ಗ್ರಹ. ನಮ್ಮ ಸಾಗರಗಳು ನಮ್ಮ ಭವಿಷ್ಯವನ್ನು ಹಸಿರಾಗಿಸುವುದು. ನಮ್ಮ ಸಾಗರಗಳು ನಮ್ಮ ಜವಾಬ್ದಾರಿಗಳು. ಸಾಗರ ಏಕೆ ತುಂಬಾ ಮುಖ್ಯ? ಸಮುದ್ರವು ನಮಗೆ ಈಜಲು ಮತ್ತು ಆನಂದಿಸಲು ಸಂಪೂರ್ಣವಾಗಿ ಅಲ್ಲ. ನಮ್ಮ ಸಸ್ಯದ ಉಳಿವಿಗೆ ಇದು ನಿರ್ಣಾಯಕವಾಗಿದೆ ಮತ್ತು ಇದನ್ನು ಈಗ ಬಹಳ ಸಮಯದಿಂದ ಲಘುವಾಗಿ ತೆಗೆದುಕೊಳ್ಳಲಾಗಿದೆ. ನಮ್ಮ ಗ್ರಹವನ್ನು ರೂಪಿಸುವ 5 ಸಾಗರಗಳಿವೆ: ಅಂಟಾರ್ಕ್ಟಿಕ್ ಅಥವಾ ದಕ್ಷಿಣ ಮಹಾಸಾಗರ, ಹಾಗೆಯೇ ಆರ್ಕ್ಟಿಕ್, ಹಿಂದೂ, ಪೆಸಿಫಿಕ್ ಮತ್ತು ಅಟ್ಲಾಂಟಿಕ್ ಸಾಗರಗಳು. ಈ 5 ಸಾಗರಗಳು ಭೂಮಿಯ ಸುಮಾರು 70%ವನ್ನು ಆವರಿಸುತ್ತವೆ ಎಂದು ನಿಮಗೆ ತಿಳಿದಿದೆಯೇ? ಇದಲ್ಲದೆ, ವಿಶ್ವದ ಅರ್ಧಕ್ಕಿಂತ ಹೆಚ್ಚು ಆಮ್ಲಜನಕವನ್ನು ಉತ್ಪಾದಿಸಲು ಸಾಗರವು ಕಾರಣವಾಗಿದೆ ಎಂದು ನಿಮಗೆ ತಿಳಿದಿದೆಯೇ?
ಇದು ಸಾಕಾಗದಿದ್ದರೆ, ನಮ್ಮ ವಾತಾವರಣಕ್ಕೆ ಹೋಲಿಸಿದರೆ ಇದು 50 ಪಟ್ಟು ಹೆಚ್ಚು ಇಂಗಾಲದ ಡೈಆಕ್ಸೈಡ್ ಅನ್ನು ಹೀರಿಕೊಳ್ಳುತ್ತದೆ. ಸಾಗರವು ಭೂಮಿಯ ಹವಾಮಾನವನ್ನು ನಿಯಂತ್ರಿಸಲು ಸಹಾಯ ಮಾಡುವ ಜವಾಬ್ದಾರಿಯನ್ನು ಹೊಂದಿದೆ. ಸಾಗರದ ವಿಶಾಲ ವ್ಯಾಪ್ತಿಯು ಸಮಭಾಜಕ ವೃತ್ತದಿಂದ ದಕ್ಷಿಣ ಮತ್ತು ಉತ್ತರ ಧ್ರುವಗಳಿಗೆ ಶಾಖವನ್ನು ಸಾಗಿಸಲು ಸಾಧ್ಯವಾಗುತ್ತದೆ. ಇದು ಹವಾಮಾನ ಮಾದರಿಗಳನ್ನು ಮತ್ತು ಹವಾಮಾನವನ್ನು ನಿಯಂತ್ರಿಸುತ್ತದೆ. ಮತ್ತು, ಸಹಜವಾಗಿ, ಸಾಗರವನ್ನು ಮನೆ ಎಂದು ಕರೆಯುವ ಜೀವನದ ಬಗ್ಗೆ ಮಾತನಾಡದೆ ನಾವು ಅದನ್ನು ಉಲ್ಲೇಖಿಸಲು ಸಾಧ್ಯವಿಲ್ಲ. ಇದು ಪೆಸಿಫಿಕ್ನ ಸಮುದ್ರ ಆಮೆಗಳಿಂದ ಹಿಡಿದು ಅಟ್ಲಾಂಟಿಕ್ ಸಾಗರದ ಮ್ಯಾನೇಟೀಸ್ ವರೆಗೆ ಎಲ್ಲವನ್ನೂ ಒಳಗೊಂಡಿದೆ. ನಮ್ಮ ಸಾಗರಗಳ ಬಗ್ಗೆ ಆಕರ್ಷಕ ಸಂಗತಿಗಳು. ಸಾಗರವು ನಿಜವಾಗಿಯೂ ಆಕರ್ಷಕ ಸ್ಥಳವಾಗಿದೆ. ಇದನ್ನು ವಿವರಿಸಲು, ನಾವು ಸಾಗರದ ಬಗ್ಗೆ ರೋಮಾಂಚನಕಾರಿ ಮತ್ತು ಆಶ್ಚರ್ಯಕರ ಸಂಗತಿಗಳ ಸಂಗ್ರಹವನ್ನು ಒಟ್ಟುಗೂಡಿಸಿದ್ದೇವೆ. ನಮ್ಮ ಸಾಗರಗಳ ಸಮುದ್ರ ಪ್ರಭೇದಗಳ ಒಂದು ಭಾಗವನ್ನು ಮಾತ್ರ ನಾವು ಇನ್ನೂ ತಿಳಿದಿದ್ದೇವೆ. ಸಾಗರ ಪ್ರಭೇದಗಳ ವಿಶ್ವ ನೋಂದಣಿಗೆ ಅನುಗುಣವಾಗಿ ಈಗ 2,40,470 ಸ್ವೀಕಾರಾರ್ಹ ಪ್ರಭೇದಗಳಿವೆ. ಆದಾಗ್ಯೂ, ಇದು ಅಸ್ತಿತ್ವದಲ್ಲಿರುವ ಪ್ರಭೇದಗಳ ಬಹಳ ಸಣ್ಣ ಭಾಗ ಎಂದು ನಂಬಲಾಗಿದೆ. ಪ್ರಪಂಚದಾದ್ಯಂತದ ವಸ್ತುಸಂಗ್ರಹಾಲಯಗಳಿಗಿಂತ ಸಾಗರದ ಕೆಳಗೆ ಹೆಚ್ಚು ಐತಿಹಾಸಿಕ ಕಲಾಕೃತಿಗಳಿವೆ. ವಾಸ್ತವವಾಗಿ ಫ್ಲೋರಿಡಾ ಕೀಸ್ನಿಂದ ಸ್ವಲ್ಪ ದೂರದಲ್ಲಿ ಸುಮಾರು 1,000 ಹಡಗು ಅಪಘಾತಗಳಿವೆ. ವರ್ಷಗಳಲ್ಲಿ ಹಲವಾರು ನೀರೊಳಗಿನ ವಸ್ತುಸಂಗ್ರಹಾಲಯಗಳನ್ನು ರಚಿಸಲಾಗಿದೆ. ಇದು ಮೆಡಿಟರೇನಿಯನ್ನಲ್ಲಿ ಮುಳುಗಿದ ಕಂಚಿನ ಪ್ರತಿಮೆಯಾದ ಪ್ರಪಾತದ ಕ್ರಿಸ್ತನನ್ನು ಒಳಗೊಂಡಿದೆ. ಪರ್ವತಗಳ ಅತಿ ಉದ್ದದ ಸರಪಳಿ ವಾಸ್ತವವಾಗಿ ಸಂಪೂರ್ಣವಾಗಿ ಸಾಗರದ ಕೆಳಗೆ ಇದೆ. ಇದನ್ನು ಮಿಡ್ ಓಷನ್ ರಿಡ್ಜ್ ಎಂದು ಕರೆಯಲಾಗುತ್ತದೆ. ಇದು 65,000 ಕಿ.ಮೀ. ದೂರವನ್ನು ವ್ಯಾಪಿಸಿದೆ. ಮಧ್ಯ ಸಾಗರ ಶ್ರೇಣಿಯು ಮಂಗಳ ಅಥವಾ ಶುಕ್ರನ ಮೇಲ್ಮೈಗಿಂತ ಕಡಿಮೆ ಪರಿಶೋಧಿಸಲ್ಪಟ್ಟಿದೆ ಎಂದು ನಂಬಲಾಗಿದೆ. ಗ್ರಹದ ಮೇಲಿನ 5%ಕ್ಕಿಂತ ಕಡಿಮೆ ಸಾಗರಗಳನ್ನು ಅನ್ವೇಷಿಸಲಾಗಿದೆ. ಹೌದು, ನಾವು ನಮ್ಮ ಸಾಗರಗಳನ್ನು ಹೆಚ್ಚು ಹೆಚ್ಚು ತಿಳಿದುಕೊಳ್ಳುತ್ತಿದ್ದೇವೆ, ಆದರೂ ಇನ್ನೂ ಕಂಡುಹಿಡಿಯದ ಬಹಳಷ್ಟು ಇದೆ. ಭೂಮಿಯ ಮೇಲಿನ ಬಹುಪಾಲು ಜೀವಿಗಳು ಜಲಚರಗಳಾಗಿವೆ ಎಂದು ನಿಮಗೆ ತಿಳಿದಿದೆಯೇ? ಭೂಮಿಯ ಮೇಲ್ಮೈಯ ಹೆಚ್ಚಿನ ಭಾಗವು ನೀರಿನ ಅಡಿಯಲ್ಲಿದೆ ಎಂಬ ಅಂಶವನ್ನು ನೀವು ಪರಿಗಣಿಸಿದಾಗ ಇದು ಯಾವುದೇ ಆಘಾತವನ್ನುಂಟು ಮಾಡುವುದಿಲ್ಲ. ಅದೇನೇ ಇದ್ದರೂ, ನಮ್ಮ ಜೀವಂತ ಪ್ರಭೇದಗಳಲ್ಲಿ 94%ವು ಸಾಗರದೊಳಗೆ ಅಸ್ತಿತ್ವದಲ್ಲಿದೆ ಎಂದು ಯೋಚಿಸುವುದು ಇನ್ನೂ ನಂಬಲಾಗದು. ಸಾಗರ ತಾಯಿಯ ದಿನವನ್ನು ಹೇಗೆ ಆಚರಿಸುವುದು? ಸಾಗರ ತಾಯಿಯ ದಿನದಂದು ಜನರು ಮಾಡಬಹುದಾದ ಅನೇಕ ವಿಷಯಗಳಿವೆ. ಪ್ರಕೃತಿಯ ಈ ನಂಬಲಾಗದ ಶಕ್ತಿಗೆ ಗೌರವ ಸಲ್ಲಿಸುವುದು ಮತ್ತು ಅದು ನೀಡಬೇಕಾದದ್ದನ್ನು ಪೂರ್ಣವಾಗಿ ಆನಂದಿಸುವುದು ಮುಖ್ಯವಾಗಿದೆ. ಅಲೆಗಳನ್ನು ತೆಗೆದುಕೊಳ್ಳುವುದು, ಇದು ದೋಣಿಯಲ್ಲಿರಲಿ ಅಥವಾ ಸರ್ಫ್ ಬೋರ್ಡ್ ಆಗಿರಲಿ, ದಿನವನ್ನು ಆನಂದಿಸಲು ಒಂದು ಮಾರ್ಗವಾಗಿದೆ.
ಸ್ನೋರ್ಕೆಲಿಂಗ್ ಮತ್ತು ಡೈವಿಂಗ್ ಎರಡೂ ಸಾಗರದಲ್ಲಿ ವಾಸಿಸುವ ಕೆಲವು ಸಸ್ಯಗಳು, ಮೀನು ಮತ್ತು ಇತರ ಜೀವಿಗಳನ್ನು ನೋಡುವ ಮೂಲಕ ಸಾಗರವನ್ನು ಉತ್ತಮವಾಗಿ ತಿಳಿದುಕೊಳ್ಳಲು ಮರೆಯಲಾಗದ ಮಾರ್ಗಗಳಾಗಿವೆ. ನೀವು ಒಣ ಭೂಮಿಯಲ್ಲಿ ಉಳಿಯಲು ಬಯಸಿದರೆ, ಅಲೆಗಳ ಶಾಂತ, ಹಿತವಾದ ಶಬ್ದವನ್ನು ಆನಂದಿಸುವ ಕಡಲತೀರದಲ್ಲಿ ಪಿಕ್ನಿಕ್ ನಿಮಗೆ ಸಮುದ್ರವನ್ನು ಮೆಚ್ಚಲು ಪರಿಪೂರ್ಣ ಮಾರ್ಗವಾಗಿದೆ. ನಂತರ ಸ್ವಚ್ಛಗೊಳಿಸಲು ಮರೆಯದಿರಿ. ಮತ್ತು ತಮ್ಮ ಸ್ವಂತ ಮನೆಯ ಆರಾಮದಿಂದ ದಿನವನ್ನು ಆಚರಿಸಲು ಬಯಸುವವರಿಗೆ, ಮೀನು ಮತ್ತು ಶೆಲ್ಫಿಶ್ನಂತಹ ಸಮುದ್ರದ ಆಹಾರಗಳಿಂದ ತಯಾರಿಸಿದ ಊಟವನ್ನು ತಿನ್ನುವುದು ಈ ಸಂದರ್ಭವನ್ನು ಗಮನಿಸಲು ರುಚಿಕರವಾದ ಸೂಕ್ತ ಮಾರ್ಗವಾಗಿದೆ. ಉದಾಹರಣೆಗೆ, ನೀವು ಎಂದಾದರೂ ಲ್ಯಾಂಗೌಸ್ಟಿನ್ಗಳನ್ನು ಪ್ರಯತ್ನಿಸಿದ್ದೀರಾ? ಲಾಂಗೌಸ್ಟಿನ್ಗಳು ಲಾಬ್ಸ್ಟರ್ಗಳಿಗೆ ಅತ್ಯುತ್ತಮ ಪರ್ಯಾಯವಾಗಿದೆ, ಏಕೆಂದರೆ ಅವು ತುಂಬಾ ಅಗ್ಗವಾಗಿವೆ, ಆದರೆ ಇದೇ ರೀತಿಯ ಪರಿಮಳವನ್ನು ಹೊಂದಿವೆ. ಕೆಲವು ಬಾಣಸಿಗರು ಅದರ ಸೂಕ್ಷ್ಮ ಸಿಹಿಯಿಂದಾಗಿ ಲಾಬ್ಸ್ಟರ್ಗಿಂತ ಉತ್ತಮವೆಂದು ಕಂಡುಕೊಳ್ಳುತ್ತಾರೆ. ಅವುಗಳನ್ನು ತಯಾರಿಸುವುದು ಆಶ್ಚರ್ಯಕರವಾಗಿ ಸುಲಭ. ನಿಮಗೆ ನಿಜವಾಗಿಯೂ ಬೇಕಾಗಿರುವುದು ಅವುಗಳನ್ನು ಸಂಕ್ಷಿಪ್ತವಾಗಿ ಕುದಿಸಲು ಸ್ವಲ್ಪ ಉಪ್ಪು ನೀರು ಮತ್ತು ಅವುಗಳ ಮೇಲೆ ಬ್ರಷ್ ಮಾಡಲು ಸ್ವಲ್ಪ ಬೆಳ್ಳುಳ್ಳಿ ಬೆಣ್ಣೆ. ನಿಮ್ಮ ಬಾರ್ಬೆಕ್ಯೂ ಅನ್ನು ನೀವು ಪ್ರೀತಿಸುತ್ತಿದ್ದರೆ, ಲ್ಯಾಂಗೌಸ್ಟೈನ್ಗಳನ್ನು ಬಾರ್ಬೆಕ್ಯೂ ಮಾಡಬಹುದು ಮತ್ತು ನಂತರ ಸರಳ ಡಿಜೋನ್ ಸಾಸಿವೆ ಸಾಸ್ನಲ್ಲಿ ಮುಳುಗಿಸಬಹುದು. ಮೂಲತಃ ಲ್ಯಾಂಗೌಸ್ಟಿನ್ಗಳನ್ನು ಯುರೋಪ್ನಲ್ಲಿ ತಿನ್ನಲಾಗುತ್ತಿತ್ತು, ಆದರೆ ಅವು ಇತ್ತೀಚೆಗೆ ಉತ್ತರ ಅಮೆರಿಕಾದಲ್ಲಿಯೂ ಜನಪ್ರಿಯವಾಗಿವೆ. ಆದ್ದರಿಂದ ನೀವು ಅವುಗಳನ್ನು ಎಂದಿಗೂ ಪ್ರಯತ್ನಿಸದಿದ್ದರೆ, ಈ ದಿನ ಪರಿಪೂರ್ಣ ಸಮಯ. ಆದಾಗ್ಯೂ, ಇದು ಸಾಗರ ತಾಯಿಯ ದಿನವೇ ಆಗಿರಲಿ ಅಥವಾ ಇಲ್ಲದಿರಲಿ, ನಾವು ಯಾವಾಗಲೂ ಸಾಗರಗಳು ಮತ್ತು ಅವುಗಳಿಗೆ ಕರೆದೊಯ್ಯುವ ಕಡಲತೀರಗಳನ್ನು ಯಾವುದೇ ರೀತಿಯಲ್ಲಿ ಕಲುಷಿತಗೊಳಿಸದೆ ಗೌರವಿಸಬೇಕು. ಆದ್ದರಿಂದ ಭವಿಷ್ಯದ ಪೀಳಿಗೆಗಳು ಇಂದು ನಾವು ಆನಂದಿಸುವಷ್ಟು ಆನಂದಿಸಬಹುದು. ಧನ್ಯವಾದಗಳು.